ಎಚ್ಚರ ವಾಹನ ಸವಾರರೇ ಎಚ್ಚರ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಇಂಥವರಿಗೆ ಕಡಿವಾಣ ಹಾಕುತ್ತಾ ಹೌದು ವೀಕ್ಷಕರೇ ಪೆಟ್ರೋಲ್ ಬಂಕ್ಗಳಲ್ಲಿ ತಮ್ಮ ಕಣ್ಣ ಮುಂದೆ ಪೆಟ್ರೋಲ್ ಕಲಿಯುತ್ತಾರೆ ತಪ್ಪನ್ನು ಹುಡುಕಿದಲ್ಲಿ ಸ್ವಾರಿ ಕೇಳುತ್ತಾರೆ ಏನಂತೀರಾ ಈ ಸ್ಟೋರಿ ನೋಡಿ ಇದೆ ನೋಡಿ ಅವನು ವಾಟರ್ ಕ್ಯಾನಲ್ ಪೆಟ್ರೋಲ್ ಹಾಕೋತಿದ್ದಾನೆ ತಾತ ಹತ್ತು ರೂಪಾಯಿಗೆ ಪೆಟ್ರೋಲ್ ಹೇಳಿರ್ತಾರೆ ಐವತ್ತು ರೂಪಾಯಿ ವಾಟರ್ ಕ್ಯಾನಲ್ ಹಾಕೊಂಡು ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡಕ್ಕೆ ಹೋಗ್ತಾನೆ ಬಟ್ ಅವನು ಪೆಟ್ರೋಲ್ ಹಾಕಲ್ಲ ನಾವು ಬಂದಿದ್ದಕ್ಕೆ ಝೀರೋ ಮಾಡ್ದೆ ನೋಡಿ ಈಗ ಅಲ್ಲಿ ಒತ್ತದಲ್ಲ ಅದು ಝೀರೋ ಆಗಿದ್ದು ಸೊ ತಾತನಿಗೆ ಪೆಟ್ರೋಲ್ ಹಾಕಲ್ಲ ನಾನು ಐವತ್ತು ರೂಪಾಯಿಗೆ ಹೇಳಿದ ತಕ್ಷಣ ನನಗೆ ಹಾಕ್ತಾನೆ ತಾತನ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾನೆ ಐವತ್ತು ರೂಪಾಯಿ ನನಗೆ ಹಾಕಿದ ಮೇಲೆ ನನ್ನ ಫ್ರೆಂಡ್ಗೂ ಅದನ್ನು ಐವತ್ತು ರೂಪಾಯಿಂದಾನೆ ಕಂಟಿನ್ಯೂ ಮಾಡ್ತಾನೆ ಒನ್ ಫಿಫ್ಟಿ ರುಪೀಸ್ಗೆ ಅದು ನೀವೇ ನೋಡಿ ಪವರಾ ಏನು ಕಣ ಪವರು ಐವತ್ತು ರೂಪಾಯಿ ಹ್ಞೂ ಫೋನ್ಪೇ ಮಾಡ್ತೀನಿ ಎಷ್ಟಾಕುದ್ರಿ ಪೆಟ್ರೋಲು ಎಷ್ಟ್ರಿ ಅವ್ನಿಗೆ ಎಷ್ಟಾಕೆ ಅವ್ನಿಗೆ ನನ್ನ ಫ್ರೆಂಡೇ ಇವನು ಸರಿನಾ ಬೇಕು ಅಂತಲೇ ಕರ್ಕೊಂಬಂದಿರೋದು ಬಂದಿರೋದು ಏನಕ್ಕೆ ಹಿಂಗೆ ಮಾಡ್ತೀರಾ ಏನ್ ನೂರ ಹಾಕಿರೋದು ಹಾ ಏನಕ್ಕೆ ಜೀರಾ ಮಾಡಿ ಹಾಕಲಿಲ್ಲ ಏನಕ್ಕೆ ಜೀರಾ ಮಾಡಾಕಿಲ್ಲ ಅಂತ ಕೇಳ್ತಿರೋದು ಏನು ನೋಡಿಲ್ಲ ಗುರು ಅದನ್ನೇನಕ್ಕೆ ಇಟ್ಟಿದ್ಯಾ ಅಲ್ಲಿ ಬಟ್ಟೆ ಏನಕ್ಕೆ ಇಟ್ಟಿದ್ಯಾ ಮತ್ತೆ ನಿಮ್ದು ಯಾವಾಗಲೂ ಇದೆ ಬಾಳು ಸರಿನಾ ಹೇಳಿ ನಮ್ಗೆ ಗೊತ್ತು ನೀವು ಇದೇ ಬಾಳು ಮಾಡ್ತೀರಾ ಅಂತ ಏನಕ್ಕೆ ಮೋಸ ಮಾಡ್ತಿದೆ ಅಂತ ಏನು ನಾನು ತೋರಿಸ್ತೀನಿ ಬೇಕಾದ್ರೆ ಏನಕ್ಕೆ ಮಾಡ್ತಿದ್ದೆ ಹೀಗೆ ಏನು 100 ರೂಪಾಯಿ 150 ರೂಪಾಯಿ ತಾನೇ ಕೇಳಿದ್ದವನು ಫಸ್ಟ್ ನಾನು ನಿಮ್ಮ ಓನರ್ ಕರ್ಸು ನಾನು ಹಾ ನಿಮ್ಮ ಓನರ್ ಕರಿ 100 ಇಲ್ಲಿ ಇದೆ ಡೈಲಿ ಇದೆ ಸ್ಕ್ಯಾಮ್ ನಿಮ್ಮದು ನಾನು ಬೇಕು ಅಂತಾನೆ ಬಂದಿದ್ದೀನಿ ಸರಿನಾ ಹಾ ಅವನಮ್ಮ ಯಾವಾಗಲೂ ಇದೆ ಒ ಡೈಲಿ ಅವ್ನ ಅಮ್ಮನ ಪ್ರತಿ ಕಸ್ಟಮರ್ಗು ಹಿಂಗೆ ಇವರು ನಾನು ಕಣ್ಣಾರೇ ನೋಡ್ತೀನಿ ಡೈಲಿ ಬರ್ತೀನ ಇಲ್ವ ನಾನು ಡೈಲಿ ಬರ್ತೀನ ಇಲ್ವಾ ಹೇಳು ಹಾ ನೋಡಿಲ್ಲ ಇಲ್ಲೊಬ್ಬ ನಿಂತ್ಕೊಂತ ಅವನೊಬ್ಬ ಉದ್ದಕ್ಕೆ ಹಾ ಒಬ್ಬ ಲಂಪಿಗೆ ಅವನು ಅವನದು ಇದೆ ಬಳೆ ಡೈಲಿ ನಾನು ಹಾಕ್ತೀನಿ ಗುರುಪಾಯ್ತು ಅಲ್ಲ ಗುರು ನಮ್ಮ ಡೈಲಿ ಇದೆ ನೋಡಿದ್ದೀನಿ ಏನ್ ಸಾರಿ ನಿಮಿಷರಾ ನಿಮಿಷ ಐವತ್ ರೂಪಾಯಿ ಬೆಟ್ರೋಲ್ ಹಾಸ್ಕೊಂಡಿದೀನಿ ಬ್ರದರ್ ಐವತ್ತು ರೂಪಾಯಿ ಅವ್ರು ಜೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು ಹಾ ಇಲ್ಲಿ ಐವತ್ ರೂಪಾಯಿ ಸೇರಿಸ್ಬಿಟ್ಟು ನೂರ ರೂಪಾಯಿ ಅದ್ರು ನೂರೈವತ್ತು ರೂಪಾಯಿ ಅಂತ ಹೇಳ್ಬಿಡ್ತಾರೆ ಹಾ ಕರಿ ಇವರು ನಿಮ್ಮ ಓನವರ್ಗೆ ಕರಿ ಒಂದ್ ನಿಮಿಷ ನಿಮ್ಮ ಮ್ಯಾನೇಜರ್ ಯಾರವರ ಅವರೇ ಕರಿ ಗುರು ಡೈಲಿ ಇದೆ ಇವ್ರದ್ದು ಡೈಲಿ ಇದೆ ಕರಿ ನಿಮ್ಮ ಕರಿ ಒಂದು ನಿಮಿಷ ಮ್ಯಾನೇಜರ್ನೆ ಕರಿ ಪರವಾಗಿಲ್ಲ ಪರವಾಗಿಲ್ಲ ಯಾರವ್ರವ್ರ್ ಕರಿ ಮೇಲೆ ನಿಮ್ಗಿಂದ ಮೇಲೆ ಕರಿ ಪರವಾಗಿಲ್ಲ ಹಾ ಬೆಳಿಗ್ಗೆ ಬಂದು ಏನ್ ಮಾತಾಡೋದ್ ಲೌಡ ತಪ್ಪಲ್ಲ ಗುರು ನೀವು ಡೈಲಿ ಇದೇ ಮಾಡ್ತಿದ್ದೀರಾ ನೀನ್ ಮನ್ಸು ಮುಟ್ಕೊಂಡು ಹೇಳು ಆ ಏನಕ್ಕೆ ಮಾಡ್ಬೇಕು ಹಿಂಗೆ ಅಂತ ನಾನ್ ಕೇಳ್ತಿರೋದು ಏನ್ ಆಯ್ತು ಏನ್ ಹೊಟ್ಟೆ ಪಾಡಿಗೆ ದುಡ್ಡು ತಿನ್ರಿ ಅಂತನಾಟೆಪಾಡಿಗೆ ಗುರು ಇವತ್ತಲ್ಲ ನಿಮ್ದು ಡೈಲಿ ಇದೇ ಬಾಳು ಹೊಟ್ಟೆಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿ ಅಂತನ ಹಾ ವಟ್ಟೆಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿಯಂತಾನ ಯಾರು ಗುರು ಕರಿ ಇಲ್ಲಿ ನಿಮ್ಮ ಅವ್ರು ಇನ್ನೊಬ್ಬ ಇರ್ತಾನಲ್ಲ ಅವ್ರನ್ನ ಕರಿ ಒಂದ್ ನಿಮಿಷ ಕರಿ ಕೊಡಬೇಡ ಮಚ್ಚ ದುಡ್ಡು ಕೊಡ್ಬೇಡ ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ ಬರ್ತಾರೆ ಬಂದೇ ಬರ್ತಾರೆ ಎಲ್ಲೂ ಆಗಲ್ಲ ಹಾಕಲ್ಲ ಒಂದ್ ನಿಮಿಷ ನಿಮ್ಮ ಓರವನ ಕರಿ ಹಾಕ್ಬಿಡಕಣ ಗಾಡಿ ಎತ್ ಕರಿ ಅವ್ನ ಯಾರೋ ಅವ್ನು ಅವನೇ ಕರಿ ಪರವಾಗಿಲ್ಲ ಯಾರು ಏನು ಕರಿಗೂರು ಅಲ್ಲಿವ ಬಾಂಗುರು ಇಲ್ಲ ಒಂದ್ ನಿಮಿಷ ಐವತ್ತು ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕ್ಸ್ಕೊಂಡಿದ್ದೀವಿ ಒಂದು ನಿಮಿಷ ಕೇಳಿ ಐವತ್ತು ರೂಪಾಯಿ ಹಾಕ್ಸ್ಕೊಂಡಿದೀವಿ ಬಾಟಲಲ್ಲಿ ಇರೋ ಒಂದು ನಿಮಿಷ ಇರಾ 50 ರೂಪಾಯಿ ಫೀಲ್ ಮಾಡ್ಬಿಟಾ 725 ಇಲ್ಲಿ ಅಲ್ಲಲ್ಲ ನೀವು ಇದೇ ಮಾಡ್ತೀರಾ ನಾನು ನೋಡಿದೀನಿ ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ ಹಾಕೊಂಡಿದೀನಿ ಆಸ್ಕೊಂಡಿದೀನಿ પેટ્રોલ ಮೋಸ ಮಾಡ್ತಿರೋದು ಮೋಸ ನಾನು ಮೊನ್ನೆ ಇದಕ್ಕೆ 3 ದಿನ 3 ಸಲ ಲೇ ಬೇಜಾನ್ ಸಲ ಆಗಿದೆ ನಂದು ಬಂತ್ ಡೈಲಿ ಜಗಳ ಮಾಡ್ಕೊಂಡೆ ಹೋಗ್ತೀನಿ ನಮ್ಮನ್ನ ಒಂದು ದಿನಾನೂ ಬುದ್ಧಿ ಕಲ್ತಕೊಳ್ಳಲಿಲ್ಲ ಇವರು ನಾನು ಅದಕ್ಕೆ ಕ್ಯಾಮೆರಾ ಎತ್ಕೊಂಡು ಬಂದೆ ಸರಿಯಾ ಏನಕ್ಕೆ ಮಾಡ್ಬೇಕು ಹಿಂಗೆ ನಮ್ಮನೇ ಅವನು ಇನ್ನೊಬ್ಬ ಇರ್ತಾನಲ್ಲ ಚೈನಿ ಕೈನಿ ಹಾಕೊಂಡು ಇನ್ನೊಬ್ಬ ಬೈಕ್ ಹಾಕೊಂಡು ಯಾವಾಗಲೂ ಇಲ್ಲೊಬ್ಬ ಇರ್ತಾನಲ್ಲ ಅವನು ಇದೇ ಬಾಲ್ ಡೈಲಿ ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ ನಾನು ನೋಡಿದ್ದೀನಿ ಬರಾಮಚ ನೋಡಿದ್ದೀನಿ ನೋಡಿದೀನಿ ನೋಡಿದ್ದೀನಿ ನಾನು ನೋಡಿದ್ದೀನಿ ನೋಡಿದ್ದೀನಿ ಅಣ್ಣ

ಒಂದು ದಿನ ಅಲ್ಲ ಬ್ರದರ್ ಇವ್ರದು ಒಂದು ದಿನ ಅಲ್ಲ ಸೀರಿಯಸ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂದರೆ ನಾನು ಬಂದಿದ್ದು ಮುಂದೆ ಜನಕ್ಕೆಲ್ಲ ವಾಟರ್ ಕ್ಯಾನ್ ಇಟ್ಕೋತಾರೆ ಹಾಕ್ಕೊತಾರೆ ಇನ್ನು ಮಿಕ್ಕಿದ ಐವತ್ತು ರೂಪಾಯಿ ವಾಟರ್ ಕ್ಯಾನ್ಗೆ ಹಾಕೋತಾರೆ ಅದು ಸ್ಪೇರ್ ವಾಟರ್ ಕ್ಯಾನ್ ಇಟ್ಕೊಂಡಿರು ನೋಡಿ ಅದನ್ನ ಇಟ್ಕೊಂಡು ಐವತ್ತು ರೂಪಾಯಿ ಹಾಕೊಂಡು ಹಿಂದೆ ಬಂದ್ರೆ ಅದು ಐವತ್ತು ರೂಪಾಯಿ ಅಷ್ಟೇ ಅವದು ಐವತ್ತು ರೂಪಾಯಿ ಮಣ್ಣ ಅವ್ರಿಗೆ ಇನ್ನು ಮಿಕ್ಕಿದ ಕಂಟಿನ್ಯೂ ಆಗುತ್ತೆ ನೂರೈವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾರೆ ಐವತ್ತು ರೂಪಾಯಿ ಮೋಸ ಮಾಡ್ತಾರೆ ಆ ಬಟ್ಟೆ ಎಲ್ಲ ಇಟ್ಟವ್ರು ಒಂದು ನಿಮಿಷ ಇನ್ನು ಇಲ್ಲಿ ಬಟ್ಟೆ ಏನಕ್ಕೆ ಏನಿಕ್ಕಿದ್ ಬಟ್ಟೆ ಹಿಂದೆ ಬೇರೋರು ಕಾಣಿಸ್ಬಾರ್ದು ಅಂತನಾ ಈ ಬಟ್ಟೆ ಗುರು ನಮಗೆ ಗೊತ್ತು ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು ದಯವಿಟ್ಟು ಯಾರೇ ಬರಲಿ ಫೀಡ್ ಮಾಡಿಬಿಟ್ಟು ಹಾಕಿ ಮೋಸ ಮಾಡಬೇಡ್ರಿ ಏನಕ್ಕೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ ಡೈಲಿ ಇದೆ ಬಾಳಿ ನಿಮ್ಮದು ನೋಡಿದ್ದೀನಿ ಎಲ್ಲ ಅವನು ಯಾರು ಗೊತ್ತು ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ ಐವತ್ತು ರೂಪಾಯಿ ಅವ್ನು ಫೀಡ್ ಮಾಡಿಬಿಟ್ಟು ಹಾಕ್ಬೇಕು ಆಕ್ಚುಲಿ ಅವ್ನು ಫೀಡ್ ಮಾಡಿಬಿಟ್ಟು ಐವತ್ತು ರೂಪಾಯಿ ಅಂತ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ ಅವ್ನು ಫೀಡ್ ಮಾಡಲ್ಲ ಸುಮ್ಮನೆ ಗರ್ನ ಎತ್ಕೊಂತಾನೆ ಹಾಕ್ತಾನೆ ಅದ್ ಐವತ್ತು ಪಾಯಿಂಟ್ ಟೂ ಪೈಸಾ ಹತ್ತು ಪೈಸಾ ಹಂಗ ಬರುತ್ತೆ ನೆಕ್ಸ್ಟ್ ಇನ್ನೊಬ್ಬ ಬರ್ತಾನಲ್ಲ ಹಿಂದೆ ಅವ್ನಿಗೆ ಹಂಗೆ ಸೇರ್ ಹಾಕ್ಬಿಡ್ತಾನೆ ಸೊ ಏನಾಗುತ್ತೆ ಐವತ್ತು ರೂಪಾಯಿ ಇವ್ನ ಲೆಕ್ಕದಲ್ಲಿ ತೋರಿಸುತ್ತೆ ಐವತ್ತು ರೂಪಾಯಿ ಅದ್ ಕಂಟಿನ್ಯೂ ಆಗಿ ಬರುತ್ತೆ ಅಂದ್ರೆ ಮೋಸ ಮಾಡ್ತಾನೆ ಸ್ವಲ್ಪ ಕಮ್ಮಿ ಇಲ್ಲಿ ಹಾಕ್ಸಿದ್ರಾ ಈ ಬಂಕಲ್ ಹಾಕ್ಸಿದ್ರಾ ಸ್ನೇಹಿತರೆ ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡ್ದಲ್ಲಿ ರೈಟ್ ಸೈಡಲ್ಲಿ ಸಿಗುತ್ತೆ ಎಚ್ ಪಿ ಪೆಟ್ರೋಲ್ ಬಂಕು ಡೈಲಿ ಸ್ಕ್ಯಾಮ್ ಇವ್ರದು ಡೈಲಿ ಸ್ಕ್ಯಾಮು ಇದ್ದೇ ಕತೆ ಇವ್ರದು ಡೈಲಿ ನಾನಂತೂ ನೋಡಿ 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 ಬೇಜಾರಾಗಿ ಹೋಯಿತು ಇವತ್ತು ಅದಕ್ಕೆ ನಾನು ಕ್ಯಾಮ್ರ ಓದ್ಕೊಂಡು ಬಂದೆ ನೋಡೋಣ ಇವತ್ತು ಮಾಡ್ತಾರೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇವ್ರು ಮಾಡೇ ಮಾಡ್ತಾರೆ ಅಂತ ಸೊ ಅದಕ್ಕೆ ಬಂದಿದ್ದು ನಾನು ದಯವಿಟ್ಟು ಯಾರೇ ನೀವು ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಒಂದು ಸೆಕೆಂಡು ಒಂದೇ ಒಂದು ಸೆಕೆಂಡ್ ಅವ್ರು ಜೀರೋ ನೋಡಿ ಸಾಕು ಏನು ನಿಮ್ಗೇನು ಐವತ್ತು ರೂಪಾಯಿ ನೂರು ರೂಪಾಯಿ ಮೋಸ ಮಾಡ್ಕೊಳ್ಳೋದ್ಕಿಂತ ಒಂದು ಸೆಕೆಂಡ್ ಹೆಚ್ಚಲ್ಲ ಒಂದು ಸೆಕೆಂಡ್ ಜೀರೋ ನೋಡಿಬಿಟ್ಟು ನೀವು ಪೆಟ್ರೋಲ್ ಹಾಸ್ಕೊಳ್ಳಿ ನಿಮಗೂ ಐವತ್ತು ರೂಪಾಯಿ ಸೇವ್ ಆಗುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡಿದ್ಬಿಟ್ಟು ನೀವು ಏನು ಕ್ಲಾಸ್ ಮಾಡ್ಕೋತೀರಾ ಯಾರೇ ಆಗಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಇಂಪಾರ್ಟೆಂಟೇ ನೋಡಿ ಇದು ಫೋರ್ಟೀನ್ತ್ ಕ್ಲಾಸ್ ಕಡೆಯಿಂದ ಬಂದರೆ ಲೆಫ್ಟಲ್ಲಿ ಸಿಗುತ್ತೆ ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬಂದರೆ ರೈಟಲ್ಲಿ ಸಿಗುತ್ತೆ ಎಚ್ ಪಿ ಪೆಟ್ರೋಲ್ ಪಂಪ್ ಇದ್ರ ನೇಮ್ ಗೊತ್ತಾಗ್ತಿಲ್ಲ ನನಗೆ ನೇಮ್ ಏನು ಅಂತ ಗೊತ್ತಾಗ್ತಿಲ್ಲ ಎಸ್ ಆರ್ ಎಸ್ ಅಂತ ಏನೋ ಇದೆ ನೋಡಿರ್ತಿರೋ ರಾಜಗೋಪಾಲ್ ನಗರ ಸೈಡ್ ಇರೋರೆಲ್ಲ ಪೀಣೆ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟು ದಯವಿಟ್ಟು ದಯವಿಟ್ಟು ಒಂದು ಸೆಕೆಂಡು ಒಂದೇ ಒಂದು ಸೆಕೆಂಡ್ ಸೀರೋ ನೋಡಿಬಿಟ್ಟು ಹಾಕ್ಸ್ಕೊಳ್ಳಿ ಏನೂ ತೊಂದರೆ ಇಲ್ಲ ಸುಮ್ಮನೆ ಐವತ್ನೂರು ರೂಪಾಯಿ ಮೋಸ ಮಾಡಿದ್ರೆ ಏನು ಹೇಳಿ ಡೈಲಿ ಇವ್ರದ್ದು ಇದೆ ಭಾಳ ಯಾರ್ಯಾರು ನೋಡ್ತಿದ್ರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಪಿ ಸುತ್ತಮುತ್ತ ಇರೋರಿಗೆ ಎಲ್ರಿಗೂ ಶೇರ್ ಮಾಡಿ ಒಂದು ಅವೇರ್ನೆಸ್ ಅವ್ರಿಗೂ ಗೊತ್ತಾಗಲಿ ಯಾವ ಥರ ಮೋಸ ಮಾಡ್ತಾರೆ ಅಂತ ನೋಡಿ ಇದು ಪಿ ಸೆಕೆಂಡ್ ಸ್ಟೇಜು ಈ ಕಡೆಯಿಂದ ವಾಪಸ್ ಬಂದರೆ ರೈಟ್ ಸೈಡಲ್ಲಿ ಸಿಗುತ್ತೆ ನಿಮಗೆ ದಯವಿಟ್ಟು ಯಾರೇ ಆಗಲಿ ಒಂದು ಸೆಕೆಂಡ್ ನೋಡಿಕೊಂಡು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಏನಿಲ್ಲ ಒಂದು ಸೆಕೆಂಡಲ್ಲಿ ನಿಮ್ಗೇನು ಆಗಲ್ಲ ಜೀರೋ ನೋಡಿಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಅಷ್ಟೇ ಸಿಂಪಲ್ಲು ನೋಡಿ ಸುಂಕದ ಕಟ್ಟೆ ಈ ಕಡೆ ಸುಂಕದ ಕಡೆ ಹೆಗ್ನಳ್ಳಿ ತೆಗೆದು ಈ ಕಡೆ ಹೋಗುತ್ತೆ ಸುಂಕ ಕಟ್ಟೆ ಅಗ್ನಳ್ಳಿ ಏನಾಯ್ತು ಅಂದ್ರಲ್ಲಿ ಎಷ್ಟಿದೆ ನೋಡ್ಬಿಡ್ತೀನಿ ಒಂದು ನಿಮಿಷ ಇರಿ ನಿಮಗೆ ಬಂಕ್ವರೆಗೂ ಹೋಗೋಷ್ಟು ಕೊಡ್ತೀನಿ ನಾನು ಓಕೆನಾ ಹೋಗುತ್ತಲ್ಲ ಓಕೆ ಪರವಾಗಿಲ್ಲ ಬ್ರೋ ಥ್ಯಾಂಕ್ ಯು ತೊಳಿ ಇರಲಿ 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 ಓಕೆ ಆಗುತ್ತೆ ಹೋಗಿ ಈಗ ಮುಂದೆ ಹೋದರೆ ಅಲ್ಲಿ ಎಸ್ ಬಿ ಎಮ್ ಸರ್ಕಲ್ ಇದೆ ಬರತ್ತು ಅಲ್ಲಿ ಹಾಕ್ಸ್ಕೊಂಡ್ಬಿಡಿ ಓಕೆ ಓಕೆ ಇವ್ರೇನು ಮಾಡ್ತಿದ್ದಾರೆ ಗೊತ್ತಾ ಸ್ನೇಹಿತರೆ ಈಗ ನಾನು ಹೋಗಿ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕಿಸ್ತೀನಿ ಅವನು ಫೀಡ್ ಮಾಡಿಬಿಟ್ಟು ಹಾಕ್ಬೇಕು ಆ್ಯಕ್ಚುಲಿ ನಮಗೆ ಅವನು ಫೀಡ್ ಮಾಡ್ತಿಲ್ಲ ಸುಮ್ಮನೆ ಎತ್ತ ಗಣ್ಯತದ ಐವತ್ತು ರೂಪಾಯಿಗೆ ಆಗ್ದೆ ಅಷ್ಟೇ ಆ ಐವತ್ತು ರೂಪಾಯಿ ನೆಕ್ಸ್ಟ್ ನಾನು ಹಿಂದೆ ಬರೋನಿಗೆ ಕಂಟಿನ್ಯೂ ಮಾಡ್ತಾನೆ ಹಂಗೆ ಐವತ್ತೊಂದು ಐವತ್ತೆರಡು ನೆಕ್ಸ್ಟ್ ನೂರೈವತ್ತು ರೂಪಾಯಿಗಳಿರ್ತಾನೆ ಅಂತ ಇಟ್ಕೊಳ್ಳಿ ನೂರೈವತ್ತು ರೂಪಾಯಿ ಅಂದರೆ ಅವನು ನೂರು ರೂಪಾಯಿ ಆಗ್ತಾನೆ ಐವತ್ತು ರೂಪಾಯಿ ಹಂಗೆ ಕಂಟಿನ್ಯೂ ಆಗಿರುತ್ತಲ್ಲ ಸ್ಟಾರ್ಟಿಂಗ್ ಐವತ್ತು ರೂಪಾಯಿ ಅಲ್ಲಿ ತೋರಿಸಿರುತ್ತೆ ಈ ಥರ ಮಾಡ್ತಿರೋದು ಇವರು ಸ್ಕ್ಯಾಮು ಎಲ್ಲ ಬಂಕಲ್ಲೂ ಮಾಡಲ್ಲ ಮಾಡ್ತಾರೆ ಅಂತ ನಾನು ಹೇಳಲ್ಲ ಏನೋ ಇಲ್ಲಿ ಇಲ್ಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಡೈಲಿ ಅವರು ಮಾಡೇ ಮಾಡ್ತಾರೆ ಕನ್ಫರ್ಮಾಗಿ ಹೇಳ್ತೀನಿ ನಾನು ತುಂಬ ದಿನದಿಂದ ಜಗಳ ಮಾಡಿದ್ದೀನಿ ಜೊತೆ ಅಷ್ಟೇ ಸ್ನೇಹಿತರೆ ಇದೊಂದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ ಶೇರ್ ಮಾಡಿ ಇಲ್ಲಿ ಸುತ್ತಮುತ್ತ ಪಿಣ್ಯ ಸುತ್ತಮುತ್ತ ಇರೋರಿಗೆ ಅವಾಯ್ಡ್ ಹೇಳಿ ಪರವಾಗಿಲ್ಲ ಅದಕ್ಕೆ ಅವ್ರಿಗೆ ಗೊತ್ತಾಗಲಿ ಸ್ಕ್ಯಾಮ್ ಮಾಡ್ತಾರೆ ಮೋಸ ಮಾಡ್ತಾರೆ ಅಂತ ಗೊತ್ತಾದರೆ ಅವರು ಸ್ವಲ್ಪ ಎಚ್ಚರವಾಗಿರ್ತಾರೆ ನೆಕ್ಸ್ಟ್ ಪೆಟ್ರೋಲ್ ಹಾಸ್ಕೊಳ್ಬೇಕಾದ್ರೆ ಬಂಕಲ್ಲಿ ಶೇರ್ ಮಾಡಿ ಅಷ್ಟೇ ನಮಗೆ ಸುತ್ತಮುತ್ತ ಈ ಪಿಣ್ಯ ಸುತ್ತಮುತ್ತ ಇರೋರು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರಲಿ ನೀವು ಅಷ್ಟೇ ಯಾವುದೇ ಬಂಕ್ ಹೋದ್ರೂ ಸ್ವಲ್ಪ ಎಚ್ಚರವಾಗಿರಿ ಅಷ್ಟೇ